ನೀವು ದಿಢೀರಾಗಿ ಇವತ್ತು ಪ್ರತಿಭಟನೆ ಕೈಗೊಂಡಿದ್ದೀರಿ, ಏನ್ ಸರ್ ಡಿಮ್ಯಾಂಡ್?
ಸರ್, ನಮ್ಮ ಪ್ರತಿಭಟನೆ ಭಾಳ ದಿನದಿಂದ ಐತೆ ಐತಿ. ಕಾರ್ಖಾನೆ ಮಾಲೀಕರಿಗೆ ಆಯಿತು, ಡಿ ಸಿ ಆಫೀಸ್ನಲ್ಲಿ ಕಚೇರಿಯಲ್ಲಿ ಎರಡು ಮೂರು ಸ ಎರಡು ಮೂರು ಸಾರಿ ಸಂಧಾನ ಆಗೈತಿ.
ನಾಗರಾಜ ಲೋಗೋ ಟರ್ನ್ ನಂದು
ಆ ಸಂಧಾನ ಆದಾಗ ಜಿಲ್ಲಾಧಿಕಾರಿಗಳು ನಾವು ಅವರಲ್ಲಿ ಬೇಡಿಕೆ ಏನಂದ್ರೆ ನಮ್ಮದು ರಿಕವರಿ ಲ್ಯಾಬ್ ಬೇಕು. ಅಂದ್ರೆ ರಿಕವರಿ ಎಲ್ಲಿ ಆಗ್ತೈತಿ, ರಿಕವರಿ ಮ್ಯಾಗ ದರ ಅಂತ ಮಾಡ್ಯಾರ, ರಿಕವರಿ ಎಲ್ಲಿ ಆಕೈತಿ, ಯಾರು ಮಾಡ್ತಾರ ಅನ್ನೋದು ನಮಗೆ ಇವತ್ತಿಗೆ ಮಾಹಿತಿ ಸಿಕ್ಕಿಲ್ಲ. ಈಗ ನಮ್ಮ ವಿಚಾರ ಇಷ್ಟ, ರಿಕವರಿ ಬಕವರಿ ಅವೆಲ್ಲ ಸುಳ್ಳು, ಅವೆಲ್ಲ ಕಾರ್ಖಾನೆಯವ್ರು ಮೋಸ ಮಾಡ್ತಾರೆ.
ನಾಗರಾಜ ಲೋಗೋ ಟರ್ನ್ ನಂದು ನಂದು
ನಮಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕಬ್ಬು ಕಟಾವು ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಅವರ ಕೊಡ್ಬೇಕು. ಕಟಾವು ಹಾಗೂ ಸಾಗಾಣಿಕೆ ವೆಚ್ಚ ಅವರ ಭರಿಸ್ಕೊಂಡು ನಮಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡ್ಬೇಕು. ನಮಗೆ ಇಲ್ಲ ಅಂತಂದ್ರೆ ಕಬ್ಬಿಗೆ ಬೆಳೆಯೋದು ಭಾಳ ಕಷ್ಟ ಆಕತಿ. ಈಗ ಅವರು ಕಬ್ಬಿನಿಂದ ಸಾಕಷ್ಟು ಉತ್ಪನ್ನಗಳನ್ನು ಬೆಳೀತಾರೆ, ಅದರಲ್ಲಿ ಉಳಿದ್ರಲ್ಲಿ ನಮಗೇನು ಒಂದು ಪೈಸಾದಷ್ಟು ಲಾಭ ಕೊಡೋಲ್ಲ. ಹಿಂಗಾಗಿ ಕಾರ್ಖಾನೆಯವರು ಪದೇ ಪದೇ ರಿಕವರಿ ರಿಕವರಿ ಅಂತ ಹೇಳ್ತಾ ಮೋಸ ಮಾಡ್ತಾ ಇದ್ದಾರೆ. ತೂಕದಲ್ಲಿ ಸಹ ಮೋಸ ಮಾಡ್ತಾರೆ. ಅವ್ರು ಸಕ್ಕರೆ ಕೊಡವ ಒಂದು ಕಾಟ ಬೇರೆ ಇರ್ತಾವೆ, ನಮ್ಮ ರೈತರ ಕಬ್ಬು ತೊಗೊಳವ ಒಂದು ಬೇರೆ ಇರ್ತಾವೆ. ಇವನ್ನೆಲ್ಲ ನಿಲ್ಲಿಸ್ಬೇಕಂತೇಳಿ ಮಾನ್ಯ ನಾವು ಮಂತ್ರಿಗಳಲ್ಲಿ ಉಸ್ತುವಾರಿ ಸಚಿವರಾದಂಥ ಶಿವಾನಂದ ಪಾಟೀಲರು ನಮ್ಮ ಕಬ್ಬಿನ ಸಚಿವರು ಅವರ ಅದಾರ. ಅವರು ಸರಿನೂ ಅನೇಕ ಬಾರಿ ಮಾಡ್ಕೊಂಡ್ರೆ ಈಗ ಎರಡೂವರೆ ವರ್ಷ ಆಯ್ತು ಅವರು ಸ ನಮ್ಮ ಹಾವೇರಿ ಜಿಲ್ಲೆಗೆ ಮಂತ್ರಿಯಾಗಿ. ಒಂದು ದಿನಾನ ಕಬ್ಬು ಬೆಳೆಗಾರರ ಸಭೆ ಕರೆದಿಲ್ಲ, ಮೂರು ಕಾರ್ಖಾನೆ ಇದ್ರು ಕಾರ್ಖಾನೆಗೆ ಹೆಜ್ಜೆ ಇಟ್ಟಿಲ್ಲ. ಮತ್ತು ರೈತರ ಕಬ್ಬು ಬೆಳೆಗಾರದ ಏನು ಸಮಸ್ಯೆ ಏನೈತಿ ಅನ್ನೋದು ಇವತ್ತಿಗೆ ವಿಚಾರ ಮಾಡಿಲ್ಲ. ಅಂಥ ಸಚಿವರು ನಮ್ಗೆ ಅವಶ್ಯಕತೆ ಇಲ್ಲ. ನಾನು ಕೈ ನಾವು ಒಂದು ಮಾತು ಹೇಳ್ತೀನಿ, ಕಬ್ಬಿಗೆ ಹೋರಾಟ ಮಾಡಿ ನಾವು ದರ ತೊಗೊಂಡವರು ನಾವ, ಕಬ್ಬು ಕಟಾವಿಗೆ ವೆಚ್ಚ ಭರಿಸ್ಕೊಳೋರು ನಾವ, ರಿಕವರಿ ತೊಗೊಳೋರು ನಾವ, ಮತ್ತು ರೊಕ್ಕ ಹೋರಾಟ ಮಾಡಿ ರೋಡ್ ಬಂದ್ ಮಾಡಿ ನಿಮ್ಮ ಮಾಧ್ಯಮಗಳ ಮುಖಾಂತರನ ಎಲ್ಲ ನಾವು ಹೋರಾಟ ಮಾಡಿ ದುಡ್ಡು ತೊಗೊಂಡಿದ್ದು ಉದಾಹರಣೆಗಳದಾವು. ಮತ್ತು ಇವ್ನು ಸಕ್ಕರೆ ಸಚಿವ ಎದಕ್ಕೆ ಬೇಕಪ್ಪ ನಮ್ಗೆ? ಇವನ ಅವಶ್ಯಕತೆನೇ ಇಲ್ಲ ನಮ್ಗೆ. ಈಗ ಸುಮಾರು ಒಂದು ವರ್ಷಕ್ಕೆ ನಾಲ್ಕೈದು ಕೋಟಿ ರೂಪಾಯಿ ಸಕ್ಕರೆ ಸಚಿವಾಲಯಕ್ಕೆ ಖರ್ಚೈತಿ. ಇದಕ್ಕೊಬ್ಬ ಶುಗರ್ ಕಮಿಷನ್ ಇರ್ತಾರ. ಮೊನ್ನೆ ಹಾವೇರಿ ಜಿಲ್ಲೆಯಲ್ಲಿ ಬಂದಾಗ ಹಿಂಗೆ ನಮ್ಮ ಕಬ್ಬಿಂದು ಸಮಸ್ಯೆ ಐತಿ, ದರ ನಿಗದಿ ಮಾಡಿಲ್ಲ, ಹಂಗೆ ಕಾರ್ಖಾನೆ ಚಲುವಾಗ್ಯಾವು, ಮತ್ತು ಅದಕ್ಕೇನು ಹೇಳ್ತೀರಿ ನೀವು ಅಂತಂದ್ರೆ, ಇಲ್ಲ ಈಗ ಇನ್ನೂ ಹತ್ತು ನಿಮಿಷದಾಗ ನಿಮ್ಮ ಶುಗರ್ ಕಮಿಷನರ್ ಇಲ್ಲಿ ಬರ್ತಾರ, ಅವ್ರು ಕುಟ ಮಾತಾಡ್ರಿ ಅಂತ ಸುಳ್ಳ ಪಳ ನಮಗೆ ಮಾತು ಕೊಟ್ಟು ಕಮಿಷನರ್ ಇವತ್ತಿಗಿಲ್ಲ ನಾಲ್ಕು ದಿನ ಆತು. ಅವ್ರು ಫೋನ್ ಮಾಡಿದ್ರೆ ಫೋನ್ ಎತ್ತಂಗಿಲ್ಲ, ಅವ್ರು ಬರಂಗೂ ಇಲ್ಲ. ಇಂಥ ಸುಳ್ಳು ಸಚಿವ ನಮ್ಗೆ ಅವಶ್ಯಕತೆ ಇಲ್ಲ. ಮೊನ್ನೆ ಒಂದು ಪ್ರೆಸ್ ಮೀಟ್ನಲ್ಲಿ ಅವ್ರು ಒಂದು ಮಾತು ಹೇಳಿದರು, ಹಾವೇರಿ ಜಿಲ್ಲೆಯಲ್ಲಿ ಏನು ಸಮಸ್ಯೆ ಇಲ್ಲ ಅಂತ. ಅವಂಗ ಕಣ್ಣ ಕಾಣಲ್ಲ, ಉಸ್ತುವಾರಿ ಸಚಿವರಿಗೆ ಕಣ್ಣ ಕಾಣಲ್ಲ, ಕಿವಿನೇ ಕೇಳಲ್ಲ. ಯಾಕಂದ್ರೆ ನಾವು ಇಷ್ಟು ಅನೇಕ ಬಾರಿ ಹೊಯ್ಕೊಂಡ್ರು ಕೇಳಲ್ಲ ಅಂದ್ರೆ ಸಮಸ್ಯೆನೇ ಇಲ್ಲ ಅಂತನಂದ್ರೆ ಮತ್ತು ನಾವು ಇದ್ದು ಸತ್ತಂಗೆ ನಮ್ಮ ಪಾಲಿಗೆ.
ಈಗ ಹಾವೇರಿ ಭಾಗದಲ್ಲಿ ರಿಕವರಿ ಎಷ್ಟು ತೋರಿಸ್ತಾ ಇದ್ದಾರೆ, ನಿಮ್ಗೆ ಸಿಗ್ತಾ ಸಿಗ್ತಾ ಇರ್ತಕ್ಕಂಥ ರೇಟ್ ಎಷ್ಟಿದೆ ಈಗ?
ಸರ, ನಾನು ನಿಮ್ಗೆ ರಿಕವರಿ ತೋರಿಸ್ತೇನೆ ರೀ. ಹತ್ತೊಂಬತ್ತು ನೂರ ಎಂಬತ್ತ್ಮೂರು ಎಂಬತ್ನಾಲ್ಕು ಕಾರ್ಖಾನೆ ಚಾಲುವಾದ್ರೆ ಎರಡು ಸಾವಿರದ ಆರು ಏಳರ ಮಟ್ಟ ನಮ್ಮ ಆಡಳಿತ ಮಂಡಳಿಯವರು ನಡೆಸ್ಯಾರ. ಇಲ್ಲಿ ನಿಮ್ಗೆ ತೋರಿಸ್ತೇನೆ ಮಾಧ್ಯಮದವರಿಗೆ, ಹತ್ತು ಪಾಯಿಂಟ್ ಎಂಬತ್ತೆರಡು ರಿಕವರಿ ಬಂದೈತಿ. ಇಲ್ಲ ನೋಡ್ರಿ, ಇಲ್ಲಿ ಹತ್ತು ಪಾಯಿಂಟ್ ಎಂಬತ್ತೆರಡು ಮಟ್ಟ ಹಿಂದೆ ರಿಕವರಿ ಬರ್ತಿತ್ತು. ಈಗ ಇವ್ರು ತೋರಿಸ್ತಾರ ಒಂಬತ್ತು ಪಾಯಿಂಟ್ ನಲ್ವತ್ತೆರಡು ತೋರಿಸ್ತಾರ. ಮತ್ತು ಅದ್ರ ಇವ್ರು ಸರ್ಕಾರ ಸರ್ಕಾರ ರಾಜಕಾರಣಿಗಳು ಫ್ಯಾಕ್ಟ್ರಿ ಅದಾವ ಎಲ್ಲವು, ಎಮ್ ಎಲ್ ಎಗಳು ಎಂ ಪಿಗಳು ಅದಾವೆ. ನಮ್ಮ ತಾಲೂಕಿನಲ್ಲಿ ಒಬ್ಬ ಎಂ ಪಿದು, ಒಬ್ಬ ಒಂದು ಎಮ್ ಎಲ್ ಎ ಅಂದು ಇವರು ಫ್ಯಾಕ್ಟ್ರಿ ಇರೋದ್ರಿಂದ ಇವ್ರು ತಮ್ಮ ಅಧಿಕಾರ ದುರುಪಯೋಗ ಮಾಡ್ಕೊಂತಾರ. ಸರ್,
ಈಗ ಡಿ ಸಿ ಅವ್ರು ಹೇಳಿದ್ರು ರಿಕವರಿ ಟೆಸ್ಟ್ ಮಾಡಕ್ಕೆ ನಾವು ಒಪ್ಪಿಗೆ ಅದಾವಿ, ನೀವು ಒಪ್ಪಿಸ್ತೀರಾ ಅಂತ.
ರಿಕವರಿ ಟೆಸ್ಟ್ ಎಲ್ಲಿ ಮಾಡ್ತಾರ ಅದಾಗ ಗೊತ್ತಿಲ್ಲ ರೀ ಅವ್ರಿಗೆ.
ಈಗ ಡಿ ಸಿ ಅವ್ರು ನಾವು ತಗೊಂತ ಬಂದ್ರಲ್ಲ ಅವರು.
ಜವಾಬ್ದಾರಿ ತೊಗೊಂಡು ಹೇಳ್ತಾರೆ ಸರ್. ಹೇಳ ಈಗ ಈಗ ಅವಶ್ಯ ಇಂಥ ಈಗ ಮೂರು ವರ್ಷ ಆತಲ್ಲ ಅವ್ರು ನಮ್ಗೆ ಹೇಳಾಕತ್ತ, ಇದನ್ನ ಹೇಳ್ಕೊಂತ ಬಂದಾರ. ನಾವು ಚೆಕ್ ಮಾಡಿಸ್ತೇವೆ ನಾ ಅವ್ರು ಹೇಳ್ತಾರೆ ಐದುನೂರು ರೂಪಾಯಿದಾಗ ಮಿಷಿನ್ ರಿಕವರಿ ಚೆಕ್ ಅಂದ್ರೆ ಹೆಂಗೆ ಸಾಧ್ಯ ಐತೈತ್ರಿ? ಈಗ ಶುಗರ್ ಟೆಸ್ಟ್ ಇದ್ದವಂಗೆ ಒಂದು ಅದು ಒಂದು ಐದಾರು ನೂರು ರೂಪಾಯಿ ಟೆಸ್ಟ್ ಮಾಡಿದ್ರೆ ಅದು ತಪ್ಪು ತೋರಿಸ್ತೈತಿ, ಬ್ಲಡ್ ತೆಗೆದು ತೋರಿಸ್ತಾ ಕರೆಕ್ಟ್ ಬರ್ತೈತಿ. ಹಂಗೆ ಲ್ಯಾಬ್ನಾಗ ಹಾಕಿ ಮಾಡಿದಾಗ ಶುಗರ್ ಕಂಟೆಂಟ್ ಕರೆಕ್ಟ್ ತೋರಿಸ್ತೈತಿ. ಅದ್ರ ಸಲುವಾಗಿ ನಾವು ಸಕ್ಕರೆ ಸಚಿವರಿಗೆ ಇಲ್ಲಿ ವಿನಂತಿ ಮಾಡಿ ಕೇಳೋದೇನಂದ್ರೆ, ಅವ್ರಿಗೆ ನಾವು ಇಲ್ಲಿ ಶುಗರ್ ಲ್ಯಾಬ್ ನಮ್ಮ ಹಾವೇರಿಯಲ್ಲೇ ಪ್ರತ್ಯೇಕ ಶುಗರ್ ಲ್ಯಾಬ್ ಕೊಡಬೇಕು. ಎಲ್ಲ ಕಾರ್ಖಾನೆಗಳಿಗೆ ಸರ್ಕಾರದಿಂದ ತೂಕದ ಯಂತ್ರ ಮಾಡಬೇಕು. ಅದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ಯಾರ. ಮತ್ತು ಅದು ಬರೀ ಹೇಳಿ ಕೈ ಬಿಟ್ರೆ ನಡೆಯಲ್ಲ, ಅವನ ಆದೇಶ ಪಾಲಿಸ್ಬೇಕಂತ ಅವ್ರಿಗೆ ನಾವು ಹೇಳ್ತೇವೆ.
ಇವತ್ತಿನ ಸರ್ಕಾರದ ನಿರ್ಣಯದಲ್ಲಿ ಒಂದು ವೇಳೆ ನಿಮಗೆ ಬೆಳಗಾವಿ ಭಾಗದ ರೇಟನ್ನು ಕೊಡದೇ ಇದ್ರೆ ಮುಂದಿನ ನಡೆ ನಾಳೆ ಏನಿರುತ್ತೆ ನಿಮ್ಗೆ?
ಅದಕ್ಕೆ ಹಿಡಿಲೇನೆ.
ನಮ್ಮ ಬೆಳಗಾವಿ ರೇಟ್ ಕೊಡಲಿಲ್ಲ ಅಂದ್ರೆ ನಾವು ಇಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ಬೇಕಾಗೈತಿ. ಮತ್ತು ಇಲ್ಲ ಮತ್ತು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಿ ನಮ್ಮ ರೇಟ್ ನಾವು ತೊಗೊಳಕ್ಕೆ ರೆಡಿ ಅದಾವೆ ಎಲ್ಲ ರೈತರು ಅಂತ ನಿಮ್ಮ ಮುಖಾಂತರ ಹೇಳ್ತೀವಿ. ಮತ್ತು ಇನ್ನೊಂದು ಸಕ್ಕರೆ ಸಚಿವರು ಹೇಳ್ತಾರೆ, ಮೊನ್ನೆ ದಾಳಿಂಬೆ ಬೆಳೀರಿ ದ್ರಾಕ್ಷಿ ಬೆಳೀರಿ ಅಂತ ಹೇಳ್ತಾರೆ. ಅವ್ರಿಗೆ ಸಕ್ಕರೆ ಸಚಿವರು ಆಗಕ್ಕೆ ಅವ್ರ ಅವರ ಕಬ್ಬು ಬೆಳೆಯಲ್ಲ, ಕಬ್ಬು ಅಂದ್ರೆ ಏನು ಅನ್ನೋದು ಆ ಸಕ್ಕರೆ ಸಚಿವಗೆ ಗೊತ್ತಿಲ್ಲ. ಆ ಉದ್ದೇಶದಿಂದ ನಾವು ಹೇಳ್ತೀವಿ, ನೀ ದಾಳಿಂಬ್ರಿ ಹಣ್ಣರ ಬೆಳಿ, ದ್ರಾಕ್ಷಿ ಹಣ್ಣರ ಬೆಳಿ, ಈ ಮುಂಚೆ ನೀನು ಸಕ್ಕರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡು ಅಂತ ನಾ ಹೇಳ್ತೇನೆ.
ಓಕೆ.